ಭೋಗಲಿಂಗೇಶ್ವರ ಜಾತ್ರೆ ಅಂಗವಾಗಿ ಹಮ್ಮಿಕೊಂಡಿರುವಂತ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರ ಒಂದು ಸ್ಮರಣಾರ್ಥವಾಗಿ ಒಂದೂರ ಒಂದು ಉಚಿತ ಸಾಮೂಹಿಕ ವಿವಾಹದ ಒಂದು ಕಾರ್ಯಕ್ರಮದ ಪ್ರಚಾರಕ್ಕೋಸ್ಕರವಾಗಿ ಇವತ್ತು ವಾಹನ ಚಾಲನೆ ಒಂದು ಕಾರ್ಯಕ್ರಮದ
ಆಲಮೇಲ ತಾಲೂಕಿನ ಕಡಣಿ ಗ್ರಾಮದ ಶ್ರೀ ಭೋಗಲಿಂಗೇಶ್ವರ ಜಾತ್ರಾ ನಿಮಿತ್ತ ಹಮ್ಮಿಕೊಂಡಿರುವ ಸಾಮೂಹಿಕ ವಿವಾಹದ ವಾಹನ ಚಾಲನೆಯನ್ನ ಶ್ರೀ ಆಲಮೇಲ ಅಳ್ಳೊಳ್ಳಿ ಮಠದ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಿಂದಗಿಯ ಜನಪ್ರಿಯ ಶಾಸಕರಾದ ಅಶೋಕ ಮನಗೂಳಿ ಅವರು ಚಾಲನೆ ನೀಡಿ ಮಾತನಾಡಿ, ಅವರು ದಿವಂಗತ ಎಂಸಿ ಮನಗೂಳಿಯವರು ಜನಪರ ಕಾರ್ಯಗಳನ್ನು ಸ್ಮರಣೆ ಮಾಡಿಕೊಂಡು ಅವರ ಹೆಸರಿನ ಮೇಲೆ ಕಡಣಿ ಗ್ರಾಮದ ಶ್ರೀ ಭೋಗಲಿಂಗೇಶ್ವರ ಜಾತ್ರೆಯಲ್ಲಿ ಒಂದು ನೂರ ಒಂದು ಸಾಮೂಹಿಕ ವಿವಾಹ ಹಮ್ಮಿಕೊಂಡಿದ್ದಕ್ಕೆ ನಾನು ಮತ್ತು ಮನಗೂಳಿ ಪರಿವಾರದ ವತಿಯಿಂದ ಸಮಸ್ತ ಕಡಣಿ ಗ್ರಾಮದ ಜನತೆಗೆ ಅಭಿನಂದನೆ ತಿಳಿಸುತ್ತೇನೆ. ಕಡಣಿ ಗ್ರಾಮದ ಹೆಸರು ಇಡೀ ರಾಜ್ಯದಲ್ಲಿ ಪ್ರಚಲಿಸಲಿ ಎಂದು ಹೇಳಿದರು. ಕಡಣಿ ಹಾಗೂ ಆಲ್ಮೇಲ ಸುತ್ತಮುತ್ತಲ ಗ್ರಾಮದ ಯುವ ಉತ್ಸಾಹಿಗಳು, ರಾಜಕೀಯ ಮುಖಂಡರು ಭಾಗಿಯಾಗಿದ್ದರು.
ಸ್ಮರಣೆಯನ್ನು ಆಚರಣೆ ಮಾಡುವ ಮೂಲಕ ನೂರ ಒಂದು ಇವತ್ತು ವಧುವರರಿಗೆ ಸಾಮೂಹಿಕ ವಿವಾಹ ಏರ್ಪಾ ಏರ್ಪಾಡು ಮಾಡಿದ್ದು ಇಡೀ ನಮ್ಮ ಮನೆತನಕ್ಕೆ ಅತ್ಯಂತ ಹೆಮ್ಮೆಯ ಸಂಗತಿ ಅಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಒಂದ್ ಕಡೆ ಹಿರಿಯರು ಶರಣರು ಹೇಳ್ತಾರೆ, ಮನುಷ್ಯ ಇದ್ದು ಸತ್ತಂಗ ಇರಬಾರ್ದು, ಸತ್ತು ಇದ್ದಂಗ ಇರ್ಬೇಕಂತ ಹೇಳ್ತಾರೆ. ಅಂದ್ರೆ ಮನುಷ್ಯನ ತನ್ನ ಜೀವಿತ ಕಾಲದಲ್ಲಿ ಇವತ್ತ ಸಮಾಜಕ್ಕಾಗಿ, ನಾಡಿಗಾಗಿ, ಇವತ್ತ ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಾವ್ ಏನೇ ಅಳಿಲಿ ಸೇವೆಯನ್ನು ಸಲ್ಲಿಸಿದ್ರ ಜನ ಇವತ್ತು ನೆನಪಾರುದಿಲ್ಲ. ಅಲ್ಲಕ್ಕ ಸಾಕ್ಷಿ ಯಾವ್ದಪ್ಪ ಅಂತಂದ್ರೆ ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಯಾಕಂತಂದ್ರ ಇವತ್ತು ನಮ್ಮ ತಂದೆಯವರು ಮಾಡಿದಂತ ಕಾರ್ಯವನ್ನು ಈ ಕಡಣಿ ಗ್ರಾಮದ ಪ್ರತಿಯೊಬ್ಬ ಗುರು ಹಿರಿಯರು, ಯುವ ಮಿತ್ರರು ಇವತ್ತು ಸ್ಮರಣೆ ಮಾಡಿಕೊಳ್ಳುವ ಮೂಲಕ ಅವರು ಮಾಡಿರುವಂತ ಇವತ್ತು ಆಲ್ಮೇಲ್ ತಾಲೂಕ ಇರ್ಬೋದು, ಕಡಣಿ ಬ್ಯಾರೇಜ್ ಇರ್ಬೋದು, ಆಲ್ಮೇಲ್ಕೆ ತೋಟಗಾರಿಕೆ ಕಾಲೇಜ್ ಇರ್ಬೋದು, ನಿಮ್ ಜೊತೆ ಇರುವಂತ ಒಂದು ಒಡನಾಟ ಇರ್ಬೋದು, ಒಂದು ಸಂಬಂಧ ಇರ್ಬೋದು, ಇವತ್ತು ಈ ಎಲ್ಲ ಅಂಶಗಳನ್ನು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಇವತ್ತ ಅಂತ ಒಬ್ಬ ಭೋಗಲಿಂಗೇಶ್ವರ ಅಂದ್ರ ಆ ಭಾಗದಲ್ಲಿ ಒಬ್ಬ ಪ್ರಸಿದ್ಧ ಒಂದು ದೇವಸ್ಥಾನವನ್ನು ಇವತ್ತ ನಿರ್ಮಾಣ ಮಾಡಿ ಆ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ನೂರ ಒಂದು ಇವತ್ತು ವಧುವರರಿಗೆ ಇವತ್ತ ಉಚಿತವಾದ ಒಂದು ಸಾಮೂಹಿಕ ವಿವಾಹ ಮಾಡೋದು ಇವತ್ತ ಬೇರೆ ಬೇರೆ ಪ್ರದೇಶಗಳಲ್ಲಿ, ಬೇರೆ ಬೇರೆ ನಗರಗಳಲ್ಲಿ ಇರುವಂತ ಜನರಿಗೆ ಇದೊಂದು ಉತ್ತಮ ಸಂದೇಶ ಕೊಡುವಂತ ಕಾರ್ಯಕ್ರಮ ಅಂತ ಹೇಳಕ್ ನನಗೆ ಬಹಳ ಸಂತೋಷ ಅನಿಸ್ತದ. ಇವತ್ತ ನಾನು ಇವತ್ತ ವೀರಭದ್ರ ಕತ್ತಿಯವರು ಮತ್ತ ಗ್ರಾಮದ ಎಲ್ಲ ಗುರು ಹಿರಿಯರು ಯಾವುದೋ ಒಂದು ಕಾರಣಕ್ಕೆ ಒಂದ್ ಕಡೆ ಕಡಣಿ ಗ್ರಾಮದಾಗ ಒಂದು ಯಾವುದೋ ಕಾರ್ಯಕ್ರಮಕ್ಕಾದ್ರೆ ಕಡಣಿ ಗ್ರಾಮ ಪಂಚಾಯತಿ ಅಡಿಗಲ್ ಸಮಾರಂಭಕ್ಕೆ ನಾವು ಹೋದಾಗ ಸುಮ್ಮ ಚರ್ಚೆ ಮಾಡಿದೆವು, ಒಂದು ಹತ್ತು ಹದಿನೈದು ನಿಮಿಷ ಇದ್ರ ಬಗ್ಗೆ ಚರ್ಚೆ ಮಾಡಿ ಚರ್ಚೆ ಮಾಡಿದ ಮಾರನೇ ದಿನದಿಂದ ಈ ಕಾರ್ಯಕ್ಕೆ ಇವತ್ತು ಚಾಲನೆ ಕೊಡುವ ಮೂಲಕ ಇವತ್ತ ಇಷ್ಟೊಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು. ನಾಡಿನ ಎಲ್ಲ ಪರಮ ಪೂಜ್ಯರನ್ನು ಕಡ್ನಿ ಗ್ರಾಮಕ್ಕೆ ಕರೆಸ್ಬೇಕು, ಹಿರಿಯ ರಾಜಕಾರಣಿಗಳನ್ನು ಕಡ್ನಿ ಗ್ರಾಮಕ್ಕೆ ಕರೆಸ್ಬೇಕು. ಆ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಇವತ್ತು ಆಚರಿಸಿ ಇಡೀ ಇಡೀ ಕಡ್ಡಿ ಗ್ರಾಮದ ಹೆಸರು ಇಡೀ ರಾಜ್ಯದಲ್ಲಿ ಪಸರಿಸಬೇಕಂತ ಒಂದು ಅವರ ಆಲೋಚನೆಗೆ ನಾವೆಲ್ಲರೂ ಬೆಂಬಲ ಇರುವ ಮೂಲಕ ನಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಇವತ್ತು ನೀವು ಯಾವುದೇ ಒಂದು ಕೆಲಸ ಜವಾಬ್ದಾರಿ ಕೊಟ್ಟರೆ ಕಡ್ನಿ ಗ್ರಾಮಸ್ಥರು ನಮ್ದು ಏನೇ ಜವಾಬ್ದಾರಿ ಕೊಟ್ಟರೆ ಆಲ್ಮೇಲ್ದವ್ರಿಗೆ, ನಮಗೆ ಬೇರೆ ಬೇರೆ ಹಳ್ಳಿಗಳ ಜನರಿಗೆ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಅಷ್ಟೇ ಬದ್ಧತೆಯಿಂದ ಈ ಕಾರ್ಯಕ್ರಮ ಯಶಸ್ವಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತೇಳಿ ತಮಗೆಲ್ಲರಿಗೂ ಪ್ರಮಾಣ ಪೂರ್ವಕ ಹೇಳುತ್ತಾ, ಇವತ್ತ ಇಂಥ ಅಭಿಮಾನದ ಕಾರ್ಯಕ್ರಮದಲ್ಲಿ ಇವತ್ತ ನೋಡ್ರಿ, ಪ್ರಚಾರಕ್ಕಾಗಿಯೇ ಒಂದು ಗಾಡಿಯನ್ನು ಇವತ್ತ ಅವರು ಇವತ್ತ ಚಾಲನೆ ಕೊಡುವ ಮೂಲಕ ಈ ಒಂದು ಸಾಮೂಹಿಕ ವಿವಾಹ ಜನರಿಗೆ ಮುಟ್ಲಿ. ಇವತ್ತ ಬಡ ಜನರು ಇವತ್ತ ಮದುವೆ ಮಾಡ್ಕೋಬೇಕಾಗಿತ್ತಂದ್ರೆ ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ನಮಗೆ ದೇವ್ರು ಕೊಟ್ಟಾನ, ಇವತ್ತು ಸಂಪನ್ಮೂಲ ಐತಿ, ಎಲ್ಲ ಸಮಾಜ ನಮ್ಮ ಜೊತೆ ಐತಿ, ಜನರು ನಮ್ಮ ಜೊತೆ ಯಾರ, ಇಂಥದ್ರಾಗ ನಾವು ಜನರಿಗೆ ಯಾಕೆ ಸಹಾಯ ಮಾಡಬಾರ್ದು ಅನ್ನೋ ಒಂದು ಒಳ್ಳೆಯ ಮನೋಭಾವ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಇಡೀ ಕಡ್ನಿ ಗ್ರಾಮಸ್ಥರು ಇವತ್ತು ಹಮ್ಮಿಕೊಂಡಾರ. ನಾವೆಲ್ಲರೂ ಇವತ್ತು ಕಡ್ನಿ ಗ್ರಾಮಸ್ಥರಿಗೆ ಬೆಂಬಲವಾಗಿ ನಿಂತು ಈ ಕಾರ್ಯಕ್ರಮದ ಯಶಸ್ವಿಗೋಸ್ಕರ ಪ್ರಾಮಾಣಿಕವಾದ ಪ್ರಯತ್ನ ಮಾಡೋಣ ಅಂತೇಳಿ ತಮ್ಮಲ್ಲಿ ಇವತ್ತು ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿಕೊಂಡು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸಾನ್ನಿಧ್ಯವನ್ನು ವಹಿಸಿ ಈ ಪೂಜೆಯನ್ನು ನೆರವೇರಿಸಿರುವಂತಹ ಪರಮ ಪೂಜ್ಯರಿಗೆ ಮತ್ತು ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.